ಮಾಜಿ ಸಂಸದ ಡಿಕೆ ಸುರೇಶ್ ಪತ್ನಿ ಎಂದು ವಿಡಿಯೋ ಮಾಡಿದ ಮಹಿಳೆ. ಡಿಕೆ ಸುರೇಶ್ ಪತ್ನಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ವಿಡಿಯೋ ಹರಿಬಿಟ್ಟ ಮಹಿಳೆ. ಡಿಕೆ ಸುರೇಶ್ ಪತ್ನಿ ಎಂದು ಡಿಕೆ ಡಿಕೆ ಸುರೇಶ್ ಪತ್ನಿ ತಾನು ಎಂದು ವಿಡಿಯೋವನ್ನ ಬಿಟ್ಟಂತಹ Pavitra Pavitra two fifty six Instagram ಖಾತೆಯಲ್ಲಿ ವಿಡಿಯೋವನ್ನ ಹರಿಬಿಟ್ಟಂತಹ ಮಹಿಳೆ. ಫೇಸ್ಬುಕ್ನಲ್ಲಿ ಪವಿತ್ರ ಡಿಕೆ ಸುರೇಶ್ ದೊಡ್ಡಹಳ್ಳಿ ಹೆಸರಿನಲ್ಲಿ ಪೋಸ್ಟ್, ಡಿಕೆ ಸುರೇಶ್ ಅವರ ಚಿತ್ರದೊಂದಿಗೆ ಜೋಡಿಸಿ ಎಡಿಟ್ ಮಾಡಿದ ಚಿತ್ರ. ಪತಿ ಹೆಸರಿನ ಮುಂದೆ ಡಿಕೆ ಸುರೇಶ್ ಎಂದಿರುವ, ಅಂದ್ರೆ ಪತಿ ಹೆಸರಿನ ಹೆಸರಿನ ಮುಂದೆ ಅಂದ್ರೆ ವೋಟರ್ I D ಇರಬಹುದು, ಬೇರೆ ಬೇರೆ I D ಕಾರ್ಡ್ಗಳಲ್ಲೂ ಸಹ ಪತಿ ಹೆಸರು ಅಂದ್ರೆ ತನ್ನ ಹೆಸರಿನ ಮುಂದೆ ಡಿಕೆ ಸುರೇಶ್ ಅಂತ ಹೇಳಿ ಪೋಸ್ಟ್. ನಾನು ಮೊದಲು ಡಿಕೆ ಸುರೇಶ್ ಪತ್ನಿಯಾಗುವ ಮೊದಲು ಅವರ ಅಭಿಮಾನಿ, ಡಿಕೆ ಸುರೇಶ್ ಪತ್ನಿ ಎಂದು ಹೇಳಿಕೊಳ್ಳಲು ತುಂಬಾ ಖುಷಿಯಾಗುತ್ತೆ. ವಿಡಿಯೋ ಮಾಡಿದ ಮಹಿಳೆ ವಿರುದ್ಧ ವಕೀಲ ಪ್ರದೀಪ್ ದೂರನ್ನ ನೀಡಿದ್ದಾರೆ. ಮಹಿಳೆ ವಿರುದ್ಧ B N S two thirty seven, three one nine, three thirty six, three fifty three ಅಡಿ ಪ್ರಕರಣ ದಾಖಲಾಗಿದೆ.
Hi, good morning. ನಾನು ಏನೋ ಮಾತಾಡೋಣ ಅಂತ ಬಂದೆ. ಏನಂತಂದರೆ, ನಾನು ನಿನ್ನೆ ಫಂಕ್ಷನ್, ನಾನು ತುಂಬ ಫಂಕ್ಷನ್ಸ್ಗೆಲ್ಲ ನಾನು ಹೋಗ್ತಿರ್ತೀನಿ. ಅಲ್ಲೆಲ್ಲರೂ ಬಂದರೆ, ಆಚೆ ಬಂದರೆ ನಿರೀಕ್ಷೆ ಮಾಡೋದು ಪವಿತ್ರ ಡಿ ಕೆ ಸುರೇಶ್ ಅಂತ ಅನ್ನೋದು ಇವತ್ತು ಎಫ್ ಬಿ ಇನ್ಸ್ಟಾಲೆಲ್ಲ ಪ್ರತಿಯೊಬ್ಬರು ಕಂಡುಹಿಡಿತಾರೆ, ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ ನನಗೆ, Pavitra D K Suresh, D K Suresh ಹೆಂಡತಿ ಅಂತ. ನಮ್ಮ ಮನೆ ಹತ್ರ ಎಲ್ಲ ವಾಕ್ ಮಾಡೋರು ಡಿ ಕೆ ಸುರೇಶ್ ಸರೇನು ತ್ರೀ ಪ್ಲೆಕ್ಸ್ ಮನೆ ಕಟ್ಸ್ಬೋದಿತ್ತಲ್ಲ ಅಂತ ಅಂದ್ಕೊಂಡೋಗ್ತಾರೆ ವಾಕ್ ಮಾಡೋರು. ಆಮೇಲೆ ನಾನು ನಿನ್ನೆ ಹೋಗಿದ್ರೆ ಫಂಕ್ಷನ್ ಎರಡು ಮೂರು ಕಡೆ ಹೋಗಿದ್ದೆ. ಅಲ್ಲೆಲ್ಲರೂ ನನ್ನ ನನ್ನ ಡಿ ಕೆ ಸುರೇಶ್ ಹೆಂಡ್ತಿ ಅಂದರೆ ಅವರು ಐಷಾರಾಮಿ ಕಾರಲ್ಲಿ ಬರ್ತಾರೆ ಅಂತ ಅವರು, ನಾನು ಸಿಂಪಲ್ ಸ್ಕೂಟ್ರಲ್ಲಿ ಹೋಗಿದ್ದೆ. ಈಗೆಲ್ಲ ನನಗೆ ಏನು ಬೇಕಂತಂದರೆ ಸ್ಟೇಟಸ್ ಸ್ಟೇಟಸ್ ಬೇಕು. ಜನ ಏನು ಕೇಳ್ತಾರೆ? ಸ್ಟೇಟಸ್ ಕೇಳ್ತಾರೆ. ಡಿ ಕೆ ಸುರೇಶ್ ಹೆಂಡ್ತಿ ದೊಡ್ಡ ಕಾರಲ್ಲಿ ಬರಲೇ ಇಲ್ವಲ್ಲ ಅಂತ ಸ್ವಲ್ಪ ಜನ ಪೇಚಾಡ್ತಾಯಿದ್ರು. ನಿನ್ನೆ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದೆ, ಅದರಲ್ಲಿ ಅದಕ್ಕೆ ಹೇಳಿದ್ದು ಡಿ ಕೆ ಸುರೇಶ್ ಅಂದರೆ ಸ್ಟೇಟಸ್ ಬೇಕು. ಆದರೆ ನನಗೆ ನಾನು ಸಿಂಪಲ್ ಮನೇಲಿದ್ದೀನಿ, ನಾನು ಸಿಂಪಲ್ ಆಗಿದ್ದೀನಿ. ಈಗ ಜನದ ಕಣ್ಣಿಗೆ ನನಗೆ ನಾನು ರಾಯಲಾಗಿರಬೇಕು ಅಂತ ಜನ ಬಯಸ್ತಾರೆ ಇವಾಗ. Hi, good morning. ನಾನು ಏನೋ ಮಾತಾಡೋಣ ಅಂತ ಬಂದೆ. ಏನಂತಂದರೆ, ನಾನು ನಿನ್ನೆ ಫಂಕ್ಷನ್, ನಾನು ತುಂಬ ಫಂಕ್ಷನ್ಸ್ಗೆಲ್ಲ ನಾನು ಹೋಗ್ತಿರ್ತೀನಿ. ಅಲ್ಲೆಲ್ಲರೂ ಬಂದರೆ, ಆಚೆ ಬಂದರೆ ನಿರೀಕ್ಷೆ ಮಾಡೋದು ಪವಿತ್ರ ಡಿ ಕೆ ಸುರೇಶ್ ಅಂತ ಅನ್ನೋದು ಇವತ್ತು ಎಫ್ ಬಿ ಇನ್ಸ್ಟಾಲೆಲ್ಲ ಪ್ರತಿಯೊಬ್ಬರು ಕಂಡುಹಿಡಿತಾರೆ, ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ ನನಗೆ, Pavitra D K Suresh, D K Suresh ಹೆಂಡತಿ ಅಂತ. ನಮ್ಮ ಮನೆ ಹತ್ರ ಎಲ್ಲ ವಾಕ್ ಮಾಡೋರು ಡಿ ಕೆ ಸುರೇಶ್ ಸರೇನು ತ್ರೀ ಪ್ಲೆಕ್ಸ್ ಮನೆ ಕಟ್ಸ್ಬೋದಿತ್ತಲ್ಲ ಅಂತ ಅಂದ್ಕೊಂಡೋಗ್ತಾರೆ ವಾಕ್ ಮಾಡೋರು. ಆಮೇಲೆ ನಾನು ನಿನ್ನೆ ಹೋಗಿದ್ರೆ ಫಂಕ್ಷನ್ ಎರಡು ಮೂರು ಕಡೆ ಹೋಗಿದ್ದೆ. ಅಲ್ಲೆಲ್ಲರೂ ನನ್ನ ನನ್ನ ಡಿ ಕೆ ಸುರೇಶ್ ಹೆಂಡ್ತಿ ಅಂದರೆ ಅವರು ಐಷಾರಾಮಿ ಕಾರಲ್ಲಿ ಬರ್ತಾರೆ ಅಂತ ಅವರು, ನಾನು ಸಿಂಪಲ್ ಸ್ಕೂಟ್ರಲ್ಲಿ ಹೋಗಿದ್ದೆ. ಈಗೆಲ್ಲ ನನಗೆ ಏನು ಬೇಕಂತಂದರೆ ಸ್ಟೇಟಸ್ ಸ್ಟೇಟಸ್ ಬೇಕು. ಜನ ಏನು ಕೇಳ್ತಾರೆ? ಸ್ಟೇಟಸ್ ಕೇಳ್ತಾರೆ.
ಡಿ ಕೆ ಸುರೇಶ್ ಹೆಂಡ್ತಿ ದೊಡ್ಡ ಕಾರಲ್ಲಿ ಬರಲೇ ಇಲ್ವಲ್ಲ ಅಂತ ಸ್ವಲ್ಪ ಜನ ಪೇಚಾಡ್ತಾಯಿದ್ರು. ನಿನ್ನೆ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದೆ, ಅದರಲ್ಲಿ ಅದಕ್ಕೆ ಹೇಳಿದ್ದು ಡಿ ಕೆ ಸುರೇಶ್ ಅಂದರೆ ಸ್ಟೇಟಸ್ ಬೇಕು. ಆದರೆ ನನಗೆ ನಾನು ಸಿಂಪಲ್ ಮನೇಲಿದ್ದೀನಿ, ನಾನು ಸಿಂಪಲ್ ಆಗಿದ್ದೀನಿ. ಈಗ ಜನದ ಕಣ್ಣಿಗೆ ನನಗೆ ನಾನು ರಾಯಲ್ ಆಗಿರಬೇಕು ಅಂತ ಜನ ಬಯಸ್ತಾರೆ ಇವಾಗ. Hi, good morning.